ಬೆನಕನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಆವರಣದಲ್ಲಿ ಏನು ನೂತನವಾಗಿ ಕೆಎಂಎಫ್ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥ BG Basavarajappa ಹಾಗೂ ಜಗದೀಶ್ ಬನ್ಕರ್ ಅವರಿಗೂ ಹಾಗೂ ಜಿಲ್ಲಾ ಸಹಕಾರ ಯೂನಿಯನ್ ಒಕ್ಕೂಟದ ಅಧ್ಯಕ್ಷರು ಆಗಿರ್ತಕ್ಕಂಥ ರಾಜಣ್ಣನವರಿಗೂ, ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಷಣ್ಮುಖಪ್ಪನವರಿಗೂ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಉಪಾಧ್ಯಕ್ಷರಾದ ಮಂಜುಳಾ ಅವರಿಗೂ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಮಂಜುಳಾ ಅವರು ವಹಿಸಿಕೊಂಡಿರ್ತಾರೆ. ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಉಪಾಧ್ಯಕ್ಷರಾದ ಬಸವರಾಜ್ ಅವರಿಗೂ ಸ್ವಾಗತ ಕೋರ್ತಾ, ಹಾಗೂ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರಾದ ಸುರೇಂದ್ರ ಅವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಸ್ವಾಗತ ಕೋರ್ತಾ, ಸಹಕಾರ ಸಂಘದ ಎಲ್ಲ ನಿರ್ದೇಶಕರು, ಅಧ್ಯಕ್ಷರುಗಳಿಗೂ ಸಹ, ಪ್ಯಾಕ್ಸ್ ಅಧ್ಯಕ್ಷರಿಗೂ ಸಹ ಸ್ವಾಗತ ಕೋರಿ ನಾನು ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ಆಗಿರ್ತಕ್ಕಂಥ ಸಂಜಯ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಯೂನಿಯನ್ ನಿರ್ದೇಶಕರಾಗಿ ಆಗಿರ್ತಕ್ಕಂಥ ಶರಣಪ್ಪನವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈಗ ಸಂಘದ ರಾಜಣ್ಣನವರಿಗೆ ಸಂಘದ ವತಿಯಿಂದ ಸನ್ಮಾನ ಕಾರ್ಯಕ್ರಮ. ಒಂದೊಂದೇ ಕೊಡೋದು.
ಈ ಕಡೆ.
ಯೂನಿಯನ್ ನಿರ್ದೇಶಕರಾದ ಷಣ್ಮುಖಪ್ಪ.
ಸರಿ, ಸರಿ, ಸರಿ.
ಗ್ರಾಮದ ಎಲ್ಲ ಹಿರಿಯರು, ಈ ದಿವಸ ಈ ಗ್ರಾಮದಲ್ಲಿ ನಮ್ಮನ್ನು ನೂತನವಾಗಿ ಚುನಾಯಿತರಾದ ನಂತರ ನಮ್ಮನ್ನೆಲ್ಲರನ್ನು ಕರೆದು ಸನ್ಮಾನ ಮಾಡಿದ್ದಕ್ಕೆ ಮೊದಲನೇದಾಗಿ ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲರಿಗೂ ನನ್ನ ವಂದನೆಗಳು ಸಲ್ಲಿಸುತ್ತಾ, ಈ ಸಹಕಾರ ರಂಗ ಅಂತಕ್ಕದ್ದು ಬಹಳ ದೊಡ್ಡ ರಂಗ ಇದು. ಇಲ್ಲಿ ಇಲ್ಲಿ ಸಲ್ಲರು ಎಲ್ಲ ಕಡೆ ಸಲ್ತಾರೆ ಅಂತ. ಯಾಕೆಂತಂದ್ರೆ ಎಲ್ಲ ದೊಡ್ಡ ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥ, ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮುಖಂಡರಾಗಲಿ, ರಾಜಕೀಯ MLAಗಳಾಗಲಿ, ಮಂತ್ರಿಗಳಾಗಲಿ, ಯಾವುದೇ ಇದರಲ್ಲಿ ನೋಡಿ, ಅವ್ರು ಯಾವುದೇ ಒಂದು ಗ್ರಾಮದ ಸಹಕಾರ ಸಂಘದ ಮುಖಾಂತರನೇ ಬೆಳೆದು ನಿಲ್ತಾರೆ. ತಾಲೂಕಿನ ಗ್ರಾಮದಲ್ಲಿರ್ತಕ್ಕಂಥ BSSN ಸದಸ್ಯರಾಗಿರ್ಬೋದು, ಇಲ್ಲ ಯಾವುದೋ ಶಿವ ಬ್ಯಾಂಕ್ ಸದಸ್ಯರಾಗಿರ್ಬೋದು, ಇಲ್ಲ ಇನ್ನೊಂದು ಯಾವುದೋ ಕ್ರೆಡಿಟ್ ಸೊಸೈಟಿ ಸದಸ್ಯರಾಗಿರ್ಬೋದು, ಇಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರಾಗಿರ್ಬೋದು, ಒಟ್ಟು ಯಾವುದೇ ಒಂದು ಸಹಕಾರ ಸಂಘದ ಸದಸ್ಯನಾಗಿ ಅಲ್ಲಿ ಸೇವೆ ಸಲ್ಲಿಸಿದ್ರೆ ಆ ಸೇವೆಯನ್ನು ಗುರುತಿಸಿ ತಾಲೂಕು ಮಟ್ಟದಲ್ಲಾಗಲಿ, ಜಿಲ್ಲಾ ಮಟ್ಟದಲ್ಲಾಗಲಿ, ರಾಜ್ಯ ಮಟ್ಟದಲ್ಲಿ ಸಹ ಅವರಿಗೆ ಅವರ ಶಕ್ತಿ, ಅವರ ಶ್ರಮಕ್ಕೆ ಸರಿಯಾದಂಥ ಸ್ಥಾನದಲ್ಲಿ ಅವ್ರು ಇರ್ತಕ್ಕಂಥದ್ದನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಈ ಸಹಕಾರ ಸಂಘಗಳ ಸದಸ್ಯರು ಅಂದರೆ ಇದೊಂಥರ ರಾಜಕೀಯ ನಾಯಕರುಗಳನ್ನು ತಯಾರು ಮಾಡ್ತಕ್ಕಂಥ ಒಂದು ಕಾರ್ಖಾನೆ. ಹೆಚ್ಚಿನ ಭಾಗ ಎಲ್ಲ ಇರ್ತಕ್ಕಂಥ ರಾಜಕೀಯ ಮುಖಂಡರೆಲ್ಲರೂ ಈ ಸಹಕಾರ ಸಂಘದ ಸದಸ್ಯತ್ವ ಮುಖಾಂತರ ಇಲ್ಲಿ ಗ್ರಾಮಾಂತರ ಭಾಗದಲ್ಲಿ ಜನಗಳಿಗೆ ಸೇವೆ ಸಲ್ಲಿಸಿ, ಆ ಸೇವೆಯನ್ನು ಗುರುತಿಸಿ ಆ ಜನ ಅವನ್ನೆಲ್ಲ ಗೆಲ್ಲಿಸಿರ್ತಾರೆ. ಇದ್ರ ಮೇಲೆ ಅವ್ರು ಮುಂದುವರ್ತಾರೆ. ಅಂತ ಸ್ಥಾನದಲ್ಲಿ ನೀವೆಲ್ಲರೂ ನಮ್ಮನ್ನು ಸಹ ಗೌರವಿಸಿದ್ದೀರಿ. ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಈ ಸಂಘಕ್ಕೆ ಈಗಾಗಲೇ BMC ಅಂತ ಒಂದು ಬೇಡಿಕೆ ಇಟ್ಟಿದ್ದಾರೆ. ಸ್ವಲ್ಪ ದಾರಿ ಪ್ರಾಬ್ಲಮ್ ಐತಿ ಇಲ್ಲಿ ಮುಂದೆ. ಗಾಡಿ ನಮ್ಮ ನಮ್ಮ ಲಾರಿ ಡ್ರೈವರ್ಗಳೆಲ್ಲ ಆಗಲೇ ಸರ್ ಅಲ್ಲಿ ಗಾಡಿ ಹೋಗಲ್ಲ ಬರಲ್ಲ ಅಂತಾರೆ. ಸ್ವಲ್ಪ ಅದನ್ನು ಅಗಲ ಮಾಡಿಸ್ಬಿಟ್ರೆ ಲಾರಿ ಬರೋಕ್ಕೆ ಚೆನ್ನಾಗತಿ. BMCನೂ ಮಾಡಿಸ್ತೇವೆ. BMC ಈಗಾಗಲೇ ಅಲ್ಲಿ ನಾವೆಲ್ಲ ನಮ್ಮ ಇದನ್ನು ನಮ್ಮ ತಾಲೂಕಿಂದ ರಿಪೋರ್ಟ್ ಕಳಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಅವನ್ನ ಇಲ್ಲಿ BMC ಮಾಡಿಸ್ಬಿಡ್ತೇವೆ ಅಂತ ಹೇಳ್ತಾ ನಮ್ಮೆಲ್ಲರಿಗೂ ಸಹ ನಾನು ಮಾತು ಮುಗಿಸ್ತೀನಿ.
ಬಸವರಾಜಪ್ಪ ಹೇಳಿದಂಗೆ ಸಹಕಾರಿ ಕ್ಷೇತ್ರ ಹಾಡು ಮುಟ್ಟದ ಸೊಪ್ಪಿಲ್ಲ ಅನ್ನಂಗೆ ಇಲ್ಲಿ ಬೆಳೆದು ಸಾರ್ವಜನಿಕವಾಗಿ ಸ್ಪಂದನೆ ಮಾಡಿ ಹೋದಂಥವರು ಬೇರೆ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಫೇಸ್ ಮಾಡೋ ಶಕ್ತಿ ಬರ್ತದೆ. ಇಲ್ಲಿ ಯಾವುದೇ ಸಹಕಾರ ಸಂಘ ಇರ್ಬೋದು, PACS ಇರ್ಬೋದು, ಹಾಲು ಉತ್ಪಾದಕ ಸಹಕಾರ ಸಂಘ ಇರ್ಬೋದು, ಕ್ರೆಡಿಟ್ ಸೊಸೈಟಿ ಇರ್ಬೋದು, ಇಲ್ಲೇನು ಪಳಗಿ ಜನಸಾಮಾನ್ಯರ ಜೊತೆಗೆ ಕಷ್ಟ ಸುಖಗಳಿಗೆ ಪಳಗಿ ಹೋದರು ಮುಂದೆ ಬರ್ತಕ್ಕಂಥ ಕಷ್ಟ ಸುಖಗಳು ಎದುರ್ಸಕ್ಕೆ ಒಂದು ಸ್ವಲ್ಪ ತಳಹದಿ, ತಳಪಾಯ, ಫೌಂಡೇಶನ್. ಬಸವರಾಜಪ್ಪ ಹೇಳಿದಂಗೆ ಭಾಳ ಜನ ಇಡೀ ರಾಜಕಾರಣ ಒಳಗಿರೋದು, ಈ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶದಲ್ಲಿ ಕೂಡ ರಾಜಕಾರಣ ಇರೋದು ಫೌಂಡೇಶನ್ ಹೆಚ್ಚು ಭಾಗ ಇಲ್ಲಿಂದ ಹೋಗಿರೋದು.
ಇಲ್ಲಿ ಪಳಗಿ ಹೋದರು ಎಲ್ಲ ಕಡೆಗೂ ಪಳಗ್ಬೋದು. ಯಾಕಂದ್ರೆ ಇಲ್ಲೆಲ್ಲ ಅನುಭವಿಸ್ತಾರೆ ಕಷ್ಟ ಸುಖ, ಬೈಸೋದು ಹೊಡೆಸೋದು ಏನು ಬೇಕಾದ್ರೆ ಮಾತಾಡ್ಸೋದು ಇದೆ ರಂಗ, ಜಾಸ್ತಿ ರಂಗ, ಉಪಕಾರ ಮಾಡೋದು ಜಾಸ್ತಿ ರಂಗ ಇದೆ. ಅದರಿಂದ ಈ ರಂಗದಲ್ಲಿ ಪಳಗೋದು ಸೌಭಾಗ್ಯ ಅಂತ ನನ್ನ ಅನಿಸಿಕೆ. ನಾವು ಯಾಕಂದ್ರೆ ನಾನು ಸುಮಾರು 76ನೇ ಇಸ್ವಿಯಿಂದ ಈ ರಂಗದಲ್ಲಿ ಅದೀನಿ. ನೌಕರಿ ಮಾಡಿ ನೌಕರಿ ಮಾಡಿ ನೌಕರಿಗಿದ್ದಂಗೆ APMC ಡೈರೆಕ್ಟರಾಗಿ ಅಧ್ಯಕ್ಷ ಆಗಿ, ಮತ್ತೀಗ DC ಬ್ಯಾಂಕಿಗೆ ಹೋಗಿ ಈಗ ಇಷ್ಟೆಲ್ಲ ಅನುಭವಿಸಿದ್ದೇವೆ. ಕಷ್ಟ ಸುಖಗಳನ್ನು ಅನುಭವಿಸಿದ ಮೇಲೆ ಒಂಚೂರು ಶಕ್ತಿ ಬರುತ್ತೆ, ತಡ್ಕನ ಶಕ್ತಿ. ಯಾರೇ ಏನೇ ನಮಗೇನೇ ಅಂದರೂ ಅನಿಸಿ ಕೇಳೋಷ್ಟು ಶಕ್ತಿ, ತಾಳ್ಮೆ ಕಲಿಯಂಥ ಇದು ತಾಣ ಆಯಿತು. ಅದರಿಂದ ಇಲ್ಲಿ ಅದನ್ನೆಲ್ಲ ಗುರುತಿಸಿ ನಮ್ಮ ತಾಲೂಕಿನಲ್ಲಿ ಬೆನಕನಹಳ್ಳಿ, ಬೆನಕನಹಳ್ಳಿ ಅಂದರೆ ಇದು ರಾಜಕೀಯ ಹುಟ್ಟು ಸ್ಥಳ ಇದು. ಮೊದಲಿಂದಲೂ ಹಿಂದೆ ದಿವಂಗತ ಬಸವನಗೌಡರು, ಅವ್ರ ತಂದೆಯವರು, ಇದೆಲ್ಲ ರಾಜಕೀಯ ಜನ್ಮಭೂಮಿ ಇದು. ಯಾವತ್ತಿಗೂ ಇಲ್ಲಿ ಊರ ಮುಂದೆ ಐದು ಮೂರ್ನಾಲ್ಕು ಬಾವುಟ ಹಾರಾಡವು ಇಲ್ಲಿ ಪ್ರತಿ ಎಲೆಕ್ಷನ್ನಲ್ಲಿ. ಎಲ್ಲ ಪಕ್ಷ ಬಾವುಟಗಳು ಮೂರು ಮೂರು ನೆಟ್ಬಿಡೋದು. ನಾವು 76ರಿಂದ ನೋಡಿದ್ದೀವಿ. ಯಾವುದೇ ರಾಜಕೀಯ ಈ ಊರಾಗ ಕ್ಯಾಂಡಿಡೇಟ್ ಇರೋದು, ಆದರೂ ಬೇರೆ ಪಕ್ಷದವರು ಇಲ್ಲಿ ಬಾವುಟ ಏರಿಸಿರೋರು ಊರ ಮುಂದೆ ಯಾವತ್ತಿಗೂ. ಹಂಗೆ ಏನೇ ಇದ್ರೂ ಕೂಡ ಭಾಳ ಅದು ಒಳ್ಳೆಯದು ಆರೋಗ್ಯಕ್ಕೆ. ಎದುರೇಟ್ ಇರಬೇಕು, ಒಂದೇ ದಿಕ್ಕಿರಬಾರ್ದು. ಅವಾಗ ನಾವು ದಾರಿ ತಪ್ತೇವೆ. ಇದ್ರ ಕೆಳನದಾನೆ ಅಂದರೆ ಒಂದು ಸ್ವಲ್ಪ ಹುಷಾರಾಗಿರ್ಬೇಕು, ಹುಷಾರಾಗಿರ್ತೀವಿ. ಅದರಿಂದ ಒಳ್ಳೆಯ ಗ್ರಾಮ ಇದು. ಒಳ್ಳೆಯ ಗ್ರಾಮ, ಒಳ್ಳೆಯ ರಾಜಕೀಯ ಎಲ್ಲ ರಂಗದಲ್ಲಿಯೂ ಕೂಡ ಇಲ್ಲಿ ಹಣವಂತರು ಶ್ರೀಮಂತರು ಭಾಳ ಈ ಊರಾಗ ಮೊದಲಿಂದನೂ. ಇನ್ನು ನಂಜಪ್ಪ ಗೌಡ್ರು ಇದ್ದರು, AG ಗೌಡ್ರು ಇದ್ದರು. ಸುತ್ತಗಳಿಗೂ ಇಲ್ಲಿ ಇಲ್ಲಿ ಸೊಸೈಟಿ ಇಲ್ಲಿತ್ತು ಮೊದಲು ಬೆನಕನಹಳ್ಳಿ ಒಂದು PACS ಇತ್ತು ರೋಡ್ನಾಗೆ.
ದೊಡ್ಡದಾಗಿತ್ತು.
ಅದು ಇಲ್ಲಿ ನಡೆಯೋಕೆ ಆಗಲಿಲ್ಲ. ಈ ಇವರಿಗೆ ಪ್ರೈವೇಟ್ ಡೀಲರ್ಸ್ ಗೊಬ್ಬರದ ಅಂಗಡಿ ಅವ್ರ ಕಡೆಯಿಂದ ಇಲ್ಲಿ ಆಗಲಿಲ್ಲ. ಅದು ಸಾಸ್ವಡಿ ಮರ್ಚಾತು. ಮತ್ತೀಗ ಇಲ್ಲಿ ಹೊಸ್ದಾಗಿ ಸೊಸೈಟಿ ಆಗೈತಿ, ಬೀರೋನಹಳ್ಳಿ ಆಗೈತಿ, ಎಲ್ಲ ಚೆನ್ನಾಗಿ ಈ ಒಳ್ಳೆ ಚೆನ್ನಾಗಿ ನಡೀತದೆ. ಅಲ್ಲಿಯೂ ನಮ್ಮನ್ನು ಈ ಒಂದು ಸಭೆಗೆ ಕರೆಸಿ ನಮಗೂ ಸನ್ಮಾನ ಮಾಡಿ ಒಂದೆರಡು ಮಾತನಾಡೋ ಅವಕಾಶ ಕೊಟ್ಟಂಥ ಈ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಮತ್ತು ಈ ಗ್ರಾಮಸ್ಥರಿಗೆ ವಂದಿಸಿ ಎರಡು ಮಾತುಗಳನ್ನು ಮುಕ್ತಾಯಿಸ್ತಾರೆ.
ಅಧ್ಯಕ್ಷರು ಹಾಗೂ ಜಿಲ್ಲಾ ಯೂನಿಯನ್ ಉಪಾಧ್ಯಕ್ಷ ಮಂಜುಳಾ ಅವರು, ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಜಿಲ್ಲಾ ಯೂನಿಯನ್ ಅಧ್ಯಕ್ಷರಾದ ರಾಜಣ್ಣವರೇ, DCC bank ನಿರ್ದೇಶಕರು ಆಗ ಯುವಕ, ಬಹಳ ಒಂದು ಆಸೆ ರಾಜಕೀಯದಲ್ಲಿ ಮುನ್ನೋಟ.
ಭಾಳ
ನಾವೆಲ್ಲ ಇಟ್ಕೊಂಡು ನಾವು ಜನ ಏನೋ ಗೌಡ ಮನೆತನ ಅನ್ನೋದು.
ರಾಜಕೀಯ.
ಹೇಳ್ಬೇಕು ಹೌದು, ಮತ್ತೆ ನೀವು ಇವ್ರು ಅವರೇ ಮುಂದೆ ರಾಜ.
ಆತ್ಮೀಯರಾದ BG ಬಸವರಾಜಪ್ಪನವರು ಬಹಳ ರಾಜಕೀಯದಲ್ಲಿ ನುರಿತ ಕೆನರಲ್ಲಿ ಷಣ್ಮುಖಪ್ಪನವರೇ ಮತ್ತು ಈ ಸಂಘದ ಅಧ್ಯಕ್ಷರು. ಯಾಕಂದ್ರೆ ನುರಿತರು ಅಂತಂದ್ರೆ ಯಾಕಂದೆ ಅಂದರೆ ಭಾಳ ಹುಷಾರಿ ಷಣ್ಮುಖ. ಯಾವಾಗಲೂ ಹೊನ್ನಾಳಿ ತಾಲೂಕಿನಲ್ಲಿ ರಾಜಕೀಯಕ್ಕೆ ಈ ಬೆನಕನಹಳ್ಳಿ ರಾಜಕೀಯದಲ್ಲೆಲ್ಲ ಇವನ್ ನಮ್ಮ ಮಠಕ್ಕೆ ಆಗಿನ ಕಾಲದಲ್ಲಿ ಬೆಳ್ಳಿ ಪಲ್ಲಕ್ಕಿ ಕೊಡ್ತಾರೆ ಅಂತ ಒಂದು ಹೆಸರುವಾಸಿ.
ಬಣಕಾರ ಅಷ್ಟಲ್ಲ.
ಸಾಮಾನ್ಯವಾಗಿ ಬಂದಾಗ ಹೇಳೋರು, ಏ ಬೆನಕನಹಳ್ಳಿ ಹೋಗ್ಬಿಟ್ಟು ಬರೀ ಅವ್ರ ಯಜಮಾನಗಳು ಹೋಗ್ಯಾಕ ಹೊರ ಬಿಟ್ಟಿದಾರಪ್ಪ ಅಂತಂದ್ರೆ. ಹೌದಲ್ಲಪ್ಪ? ಹಿಂಗೆ ಈಗ ನಮಗೆ ನಮ್ಮನ್ನು ಸನ್ಮಾನ ಮಾಡಕ್ಕೆ ಕರೆದಿದ್ದೀರಿ. ಅದು ತಡ ಆಗೈತಲ್ಲ, ಒಂಥರ ಹಳೇದಾದಂಗೆ ಆಗೈತೆ. ಯಾಕಪ್ಪ ಅಂದ್ರೆ ಮದುವೆ ಆಗಿ ಒಂದು 6 ತಿಂಗಳಾದ್ಮೇಲೆ ಅಳಿಯ ಮಾವ ಓಡಾಡ್ತಾರೆ ಅಲ್ಲ, 6 ತಿಂಗಳು 8 ತಿಂಗಳು ಯಾಕೆ ಹೌದಾ? ಈ ಸಂಬಂಧಿಕರಲ್ಲಿ ಇರ್ತೈತಿ ಈ ಹಾಕ ಮಣಿ, ನೂಕ ಮಣಿ, ತೆಗೆ ಮಣಿ ಅಂತ. ಹೊಸದಾಗಳೆ ಬರ್ತಾರೆ, ಏ ತಮ್ಮ ಮಣಿ ಹಾಕ ಮಣಿ ಹಾಕ ಅಂತಾರೆ. ಇದು ಠಾಣೆ ಅದಾದ್ಮೇಲೆ ಸ್ವಲ್ಪ ಸ್ವಲ್ಪ ಮಣಿ ಹಾಕೊಳ್ಳ ತಮ್ಮ ಅಂತ. ಇನ್ನೊಂದು ಸ್ವಲ್ಪ ಮಣಿ ಆದ್ಮೇಲೆ ಏ ತಮ್ಮ ಅಲ್ಲಿ ಮಣಿ ಎತ್ತು ನೋಡೋ, ನೀ ಹಾಕ್ಯಂತ ಕೂತ್ಕೊಳ್ಳ ಅಂತ. ಹಂಗಂತಂಗೆ ಅದು. ಆದರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮಂಜುಳಮ್ಮನ ಅದೃಷ್ಟ. ಯಾಕಂದ್ರೆ ರಾಜಣ್ಣ ಗೊತ್ತೈತಿ, ಇಲ್ಲಿ ಈ ಭಾಗದ ಮಹಿಳಾ ಕ್ಷೇತ್ರ ಮಾಡಿಸ್ತೇನೆ ನಾನು. ನಮ್ಮ ಭಾಗದಾಗ ಇರ್ತದೆ ದಾವಣಗೆರೆಗೆ. ಏ ರಜಣ ಸುಮ್ಮನೆ ಹೊನ್ನಾಳಿ ಕಡೆ ಮಾಡುವ ಮರಿ ಅತ್ತಾಗ ಅಂತಂದೇಳಿ ಆ ಉಪಾಧ್ಯಕ್ಷ ಬಸವರಾಜಪ್ಪಗೂ ಗೊತ್ತದ ಪಾಪ ಅವನು. ಆಮೇಲೆ ಅಣ್ಣ ನಾನು ನಿಲ್ಬೇಕು ಅಂತ ಬಂದ. ಏ ನೀನು ನಿಮ್ಮದು ಲೇಡೀಸ್ ಆಗತ್ತಲ್ಲ ಅಂತಂದೇಳಿ. ಹಂಗೆ ಮಂಜುಳಮ್ಮರಿಗೆ ನೋಡು ಅದೃಷ್ಟ ಹೆಂಗಿರ್ತದೆ. ಲೇಡೀಸ್ ಆದ್ಮೇಲೆ ಮಂಜುಳಮ್ಮನ ಆಗ್ಬೇಕು ಅನ್ನೋದು ಹೆಂಗೈತಿ ಅದು. ಅದರಲ್ಲಿ ನಮ್ಮ ಗಣೇಶ ಅಂತೂ ಭಾಳ ಚುರುಕು, ಅವ್ನು ಕಾರ್ಯದರ್ಶಿ ಆದರೂ ಭಾಳ ಚುರುಕು ರಾಜಕಾರಣಿ ಅವನು. ಎಲ್ಲರ ಹತ್ರನೂ ಗಣೇಶ್ ಎಲ್ಲರದ್ದು ಒಡನಾಟ.
ಅವ್ರಿಗೆ ನನಗೆ ಗೊತ್ತಾಗ
ಈಗ ಅವನು ಇನ್ನೂ ಒಂದು ಹೇಳ್ಬೇಕಂದ್ರೆ ಅವನು ಕಾರ್ಯದರ್ಶಿಗಳ ಸಂಘದ ಅಧ್ಯಕ್ಷ ಆಗಿರೋದು ಒಂದು ಈ ನಿಮ್ಗೆಲ್ಲರಿಗೂ ಒಂದು ಹೆಮ್ಮೆ ಬೆನಕನಹಳ್ಳಿಗೆ. ಇದರ ಜೊತೆಗೆ ಸಾಮಾನ್ಯ ನಾನು ಕಂಡ ರಾಜಕಾರಣಿಗಳಲ್ಲಿ ಇಂಥ ಸಾಮಾನ್ಯ ಶಾಸಕರು ನಾನು ಎಲ್ಲಿ ನೋಡಿಲ್ಲ. ಆ ಮನುಷ್ಯನ ಯಾವಾಗಾರ ಫೋನ್ ಮಾಡೋ, ಮನೆ ಏನು ಶಿಫ್ಟ್ ಮನ್ಯಾಗಾರ ಮಾಡ್ತಾರ ಅನ್ನೋದು ಇಲ್ಲ. ಅಷ್ಟು ಅಂಥ ವ್ಯಕ್ತಿ ಎಲ್ಲರ ಸಿಗಲ ಬಾ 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 ಅಂತ ಇವೆಲ್ಲ ಇಂಥ ಬೆನಕಳ್ಳಿ ಇವೆಲ್ಲ ನಮ್ಮ ಮೈಗೂಡಿಸ್ಕೊಂಡು ನನ್ನೂ ನೀವು ಕರೆದು ನಾನು ಹೇಳಿದೆ, ಗಣೇಶ್ ಅಣ್ಣ ನಿಮ್ಮ ಸ್ವಯ ಯಪ್ಪ ಶಾಲೆ ಯಾಕೆ ಬರ್ಬೇಕು ಕೊಡು ಅಂತಂದೇಳಿ. ಅದ್ರ ಜೊತೆಗೆ ನಮ್ಮ ಮಂಜುಳಮ್ಮ ಉಪಾಧ್ಯಕ್ಷ ಆಗಿದಾರಲ್ಲ, ಆ ಇದಕ್ಕಾರ ಬಂದು ಹೋಗೋಣ ಅಂತ ನಾನು ಬಂದಿದ್ದಾನೆ. ನೀವೆಲ್ಲರೂ ನನ್ನನ್ನು ಕರೆದು ಆದರಾತಿಥ್ಯ ಮಾಡಿ ನನ್ನ ಸನ್ಮಾನ ಮಾಡಿರೋದಕ್ಕೆ ನಿಮಗೆಲ್ಲರೂ ಒಂದು ಕೃತಜ್ಞತೆ ತಲುಪಿಸಿ ನಾನು ಮಾತು.
ಮಂಜುಳಾ ಗಣೇಶ್ ಅವರೇ, ಹಿರಿಯರು ಸಹಕಾರತ್ನ ಪುರಸ್ಕೃತರಂತ ಬಣಕಾರ ಜಗದೀಶ್ವರವರೇ, ಮತ್ತು ಇನ್ನೊಬ್ಬ ಹಿರಿಯರು ಸಹಕಾರತ್ನ ಪುರಸ್ಕೃತರು ಹಾಲು ಒಕ್ಕೂಟದ ನಿರ್ದೇಶಕರಂತ ಬಸವರಾಜಪ್ಪನವರೇ, ಬಂಧುಗಳು, ಹಿರಿಯ ಸಹಕಾರಿಗಳಾದಂಥ ನಮ್ಮ ಯೂನಿಯನ್ ನಿರ್ದೇಶಕರಂತ ಕೆ ಷಣ್ಮುಖಪ್ಪನವರೇ, ಮುಂಚೂಣಿ ನಾಯಕರು, ಈ ತಾಲೂಕಿನ ಒಡನಾಟಗಳಾದಂಥ ಸುರೇಂದ್ರ ಗೌಡರವರೇ, ಈ ಸಂಘದ ಎಲ್ಲ ನಿರ್ದೇಶಕಗಳೇ ಮತ್ತು
ಸಂಜಯ್ ಅವರೇ, ನಮ್ಮನ್ನ ಜಿಲ್ಲಾ ಸಹಕಾರಿ ಯೂನಿಯನ್ ವತಿಯಿಂದ ಏನು ಗಣೇಶ್ ಅವರು ನಮ್ಮ ಏನಪ್ಪ ನಮ್ಮ ಯೂನಿಯನ್ ಡೈರೆಕ್ಟರ್ ಯಾರೆಲ್ಲ ನಮ್ಮ ತಾಲೂಕಿಗೆ ನೀವು ಎರಡು ಸತಿ ಬಂದೋಗು ಅಂದ್ರು. ಅದನ್ನ ನಾವು ಹೇಳಿ ಹೇಳಿ ಕರೆಸಿ ಕೆಲವೊಂದು ಸೈನ್ ಮಾಡಿಸಿದ್ವಿ ಮೊದಲೇ. ಆಮ್ಯಾಕೆ ಒಪ್ಪಂದ ಏನೀಗ ಬಣಕಾರ ಹೇಳ್ದಂಗೆ ಎರಡು ಕ್ಷೇತ್ರ ಮಾಡಿದ್ವಿ. ಅದ್ರಾಗ ಇವ್ರದ್ದು ಒಪ್ಪಿಗೆ, ನಮ್ಮ ಅಣ್ಣರದು ಪಾತ್ರ ಐತಿ, ನಿಮ್ಮ ಒಬ್ಬರದ್ದು ನಿಮ್ದು ಪಾತ್ರ. ಅದ್ರ ಜೊತೆಗೆ ಇವ್ರನ್ನ ಇವ್ರು ಜೆಂಟ್ಸ್ ಮಾಡುವಂತ, ಇವ್ರು ಜೆಂಟ್ಸ್ ಮಾಡುವಂತ ಹೊನ್ನಾಳಿ, ನ್ಯಾಮತಿ, ಚನ್ನಗಿರಿ ಸೇರಿ. ಆದ್ರೆ ಬಸವರಾಜಪ್ಪನವರು ಏ ಅಥವಾ ಓನ್ ಲೇಡಿನೇ ಮಾಡ್ಬಿಡಪ್ಪ ಅಂದಾಗ ನೀವಾಗ ಗಂಡು ಮಕ್ಳು ಇಟ್ಕೊಳ್ರಿ ಅಂದ್ರು. ಆದ್ರೆ ನಾವು ಹರಿಹರ, ದಾವಣಗೆರೆ, ಜಗಳೂರು ಸೇರಿ ಜೆಂಟ್ಸ್ ಮಾಡಿ ಇದನ್ನ ಇಲ್ಲಿ ಮಹಿಳೆ ಮಾಡಿದಕ್ಕೆ ಆ ಅವಕಾಶ ಇವತ್ತು ಪ್ರಥಮ ಉಪಾಧ್ಯಕ್ಷ ಆಗಿ ನಮ್ಮ ಸೋದರಿ ಮಂಜುಳಾ ಮೇಡಮ್ ಆಗಿದ್ದಾರೆ. ಅವರಿಗೆ ನಮ್ಮ ಒಕ್ಕೂಟದ ಪರವಾಗಿ ಧನ್ಯವಾದ ತಿಳಿಸುತ್ತಾ, ಏನೀಗ ಬಸವರಾಜಪ್ಪನವರು ಮತ್ತು ನಮ್ಮ ಬಂಧುಗಳಾದಂಥ ಶರಣಪ್ಪನವರು ಹೇಳಿದಂಗೆ ಈ ಸಹಕಾರಿ ಕ್ಷೇತ್ರ ಅನ್ನೋದು ಆಡು ಮುಟ್ಟೋದು ಹೇಳೋದು ಸ್ವಲ್ಪ ಹೆಂಗೈತೆ ಆ ಥರ ಇದ್ದಂಗೆ. ಇವತ್ತು ತೆಳಗಂತಂದ ನೀವೇನೇ ಮಾಡ್ಬೇಕು ಮ್ಯಾಗ ಹೋಗ್ಬೇಕು, ತೆಳಂತಂದ್ರೆ ಹೋಗ್ಬೇಕು. ಇವತ್ತು ಕೆ.ಎಚ್. ಪಾಟೀಲ್ ಇರ್ಬೋದು, ಶಿವಪ್ಪನವ್ರು ಇರ್ಬೋದು, ಬೈಸಸ್ ಪಾಟೀಲ್ ಇರ್ಬೋದು, ಹಾಗೆ ನಮ್ಮ ಶಾಂತಗೌಡರು ತಾಳ್ರಿ. ಇವ್ರು ಯಾಕಂದ್ರೆ ಕೆಲವ್ರು ಅಂತಾರೆ ತಾಲೂಕು ಸೊಸೈಟಿ ಯಾಕೆ ಡೈರೆಕ್ಟ್ ಆಗಿರ್ತಾರಪ್ಪ ಅನ್ಬೋದು. ಯಾಕಂದ್ರೆ ಇಲ್ಲಿಂದ ಮಾಮಂಡಲಕ್ಕೆ ಹೋಗೋದಿರ್ತದೆ. ಹಂಗೆ ನಮ್ದಲ್ಲಿ ಯೂನಿಯನ್ ಇಂದ ಪ್ರತಿಯೊಂದು ಹಂತದಲ್ಲಿ ಯೂನಿಯನ್ಗೆ ಡೈರೆಕ್ಟರ್ ಆಗೋದು ಮತ್ತು ಮಾಮಂಡಲಕ್ಕೆ ಒಬ್ಬ ಡೈರೆಕ್ಟರ್ ಇರ್ತಾರೆ. ನಮ್ದು ಏನಪ್ಪಾ ಅಂದ್ರೆ ಇವ್ರಂಗೆ ಸಾಲ ಕೊಡೋದಲ್ಲ, ನಾವು ಏನು ಇಲ್ಲಿಂದ ನಿಮ್ಮ ಲಾಭಾಂಶದಲ್ಲಿ ಸಾಕ್ಷರ ಶಿಕ್ಷಣ ನಿಧಿಯಲ್ಲಿ 2% ಉಸುಲು ಮಾಡ್ತಾವೆ, ಅದನ್ನ ಉಸುಲು ಮಾಡಿ ಮಾಮಂಡಲ ಕಳಿಸ್ತೇವೆ. ಮಾಮಂಡಲದ ಬಂದಂತ ಕಾರ್ಯಕ್ರಮಕ್ಕೆ ಇಷ್ಟು ಅಂತ ಕೊಡ್ತಾರೆ. ಒಳ್ಳೆ ಆಯ್ಕೆಯ ತಜ್ಞರನ್ನ ಕರೆಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಮೇಲೆ ಅಧಿಕಾರಿಗಳಿಗೂ ಇವತ್ತಿನ ಕಾನೂನು ಕಾಯ್ದೆಗಳು ಅಂತಂತ ಚೇಂಜ್ ಆಗ್ತಿರ್ತಾವೆ. ಆ ಕಾಯ್ದೆಗಳಿಗೆ ನಿಮಗೆ ಕಾರ್ಯಾಗಾರ ಮಾಡ್ತೇವೆ. ದಯಮಾಡಿ ನೀವೆಲ್ಲರೂ ಹೊಸದಾಗಿ ಆಯ್ಕೆಯಾದಂಥ ಡೈರೆಕ್ಟರ್ ಇರ್ಬೋದು, ಅಧ್ಯಕ್ಷ ಇರ್ಬೋದು, ನೀವೆಲ್ಲರೂ ನಮ್ಮ ಯೂನಿಯನ್ ಕಾರ್ಯಾಗಾರದಲ್ಲಿ ಭಾಗವಹಿಸ್ರಿ. ಆದ್ರೆ ಎಷ್ಟೇ ನಾವು ಬುದ್ಧಿವಂತರದ ತಿಳುವಳಿಕೆ ಬೇಕು ಇವತ್ತು. ಯಾಕಂದ್ರೆ ಸ್ಥಳೀಯವಾಗಿ ನೀವು ಕಾನೂನು ಆಡಳಿತ ಮಾಡೋಕೆ ಕಾಯ್ದೆ ಬೇಕು. ಕಾಯ್ದೆ ಇದ್ರೆ ನೀವು ಎಲ್ಲರೂ ದಾಟ್ಕೊಂಡ್ ಬರ್ಬೋದು. ಈಗ ಅದಕ್ಕೆ ಉದಾಹರಣೆ ನಮ್ಮ ಬೀಗರು ಹಾಲಪ್ಪ, ನಮ್ಮ ಮಾವ, ಅವ್ರ ಸೋದರ ಮಾವುಗಳು ಇವ್ರು. ಯಾಕಂದ್ರೆ ಹಾಲಪ್ಪನವ್ರು ನಮ್ಮ ಮಾವರು ಹಂಗೆ ಇದ್ರು, ಅವ್ರನ್ನ ಮೀರ್ಸ್ತಾರೆ ಈಗ ಇವರು ಶರಣಪ್ಪನವರು ಹಂಗೆ.
ಎಲ್ಲ ಮೀರ್ಸಿದಾರಲ್ಲ.
ಹಾಗೆ ಎಲ್ಲರೂ ಸಹಕಾರಿ ಬಂಧುಗಳಾಗಿ ನಮ್ಮನ್ನು ಕರೆಸಿ ಜಿಲ್ಲಾ ಒಕ್ಕೂಟದ ಪರವಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸಿ ನಾನು ಹೇಳಕ್ ನಮಸ್ಕಾರ.
ನಮಸ್ಕಾರ. ಏನು ಹೊನ್ನಾಳಿ ತಾಲೂಕು ಬೆನಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಇವತ್ತು ವಿವಿಧ ಸಹಕಾರಿ ಇಲಾಖೆಗಳ ಎಲ್ಲ ನಾಯಕರಿಗೆ ಏನು ನಿಮ್ಮ ಸಂಘದ ವತಿಯಿಂದ ಸನ್ಮಾನ ಕಾರ್ಯಕ್ರಮಕ್ಕೆ ನನ್ನ ಆಗಮಿಸಿದ್ರಿ, ಆಮಂತ್ರಣ ನೀಡಿದ್ರಿ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನಮ್ಮ ಒಕ್ಕೂಟದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ನಂದು ಸ್ವಂತ ಊರು ಬಂದ್ಬಿಟ್ಟು ದಾವಣಗೆರೆ ಹತ್ರ ಅಣಬೇರು ಗ್ರಾಮ. ನಾವು ಸೆಟ್ಲಾಗಿರೋದೆಲ್ಲ ಚಿತ್ರದುರ್ಗ, ಹೊಸದುರ್ಗ. ನಾನು ಮೊದಲನೇದಾಗಿ DM ಆಗಿದ್ದು ನಿಮ್ಮ ಹೊನ್ನಾಳಿ ತಾಲೂಕಿಗೆ. 2021-22ನೇ ಸಾಲಲ್ಲಿ ಒಂದು 10 ತಿಂಗಳು ಇದ್ದೆ ನಾನು. ಅದಾದ ನಂತರ ಶ್ರೀ ಹರೀಶ್ ಗೌಡರು ಬಂದು ಈಗ ಮತ್ತೆ ನಿಮ್ಮ ತಾಲೂಕಿಗೆ ಸೇವೆ ಸಲ್ಲಿಸಲಿಕ್ಕೆ ನನಗೆ ಅವಕಾಶ ಸಿಕ್ಕಿದೆ. ಈ ಕಳೆದ 15 ದಿನದ ಮಾತ್ರ ನಾನು ರಿಪೋರ್ಟ್ ಆಗಿದ್ದು.
ನಮ್ಮ ಭಾಗಕ್ಕೂ ನಿಮ್ಮ ಭಾಗಕ್ಕೂ ಶೇಖರಣೆ ಮತ್ತು ಹಾಲಿನ ಏನು ಉತ್ಪಾದನೆಗೆ ಭಾಳ ವ್ಯತ್ಯಾಸ ಇದೆ. ಇಲ್ಲಿ ಸಹಕಾರ ಸಂಘಗಳು ಭಾಳ ಬಲಾಢ್ಯವಾಗಿದ್ದಾವೆ. ನಾಯಕತ್ವದಿಂದ ಹಿಡಿದು ಹಾಲು ಶೇಖರಣೆಯಿಂದ ಹಿಡಿದು ಮತ್ತು ಏನು ಸಂಘದ ಸದಸ್ಯರಿಗೆ ಕೊಡ್ತಕ್ಕಂಥ ಎಲ್ಲ ಸೌಲಭ್ಯಗಳಲ್ಲೂ ಮುಂಚೂಣಿಗಿದ್ದಾವೆ. ಬಿಲ್ಡಿಂಗಿಂದ ಹಿಡಿದು ಆಸ್ತಿಗಳನ್ನು ಮಾಡ್ಕೊಳ್ಳೋದ್ರ ಹಿಡಿದು ಎಲ್ಲದರಲ್ಲೂ ಭಾಳ ಮುಂಚೂಣಿಯಲ್ಲಿ ಇದ್ದಾವೆ. ನಮ್ಮ ನಿರ್ದೇಶಕರುಗಳು ತಿಳಿಸಿದ ಹಾಗೆ ಇಲ್ಲಿಂದಲೇ ಎಲ್ಲ ರಾಜಕೀಯಕ್ಕೂ ಇಲ್ಲೇ ಬುನಾದಿ ಅಂತ. ಅದೇ ರೀತಿ ನಮ್ಮ ಆ್ಯಕ್ಟಿವಿಟಿ ಬೇಸ್ಡ್ ಅಂತ ನಾವೇನು ಹೇಳ್ತೀವಿ, ಹಾಲು ಉತ್ಪಾದಕರ ಸಹಕಾರ ಸಂಘಗಳು ನಡಿಬೇಕು ಅಂದರೆ ರೈತರು ಹೆಚ್ಚಿನದಾಗಿ ಹೈನುಗಾರಿಕೆನ ಅವಲಂಬನೆ ಮಾಡಬೇಕು, ಅದರಿಂದ ತಂದು ನಮಗೆ ಹಾಲು ಹಾಕಬೇಕು. ಅದೇ ರೀತಿಯಲ್ಲಿ ಇಲ್ಲೂ ಅಷ್ಟೇ, ಯಾವುದೇ ಸಂದರ್ಭದಲ್ಲೂ ಕೂಡ ಯಾವುದೇ ವರ್ಷದಲ್ಲೂ ಕೂಡ ಹಾಲಿನ ಶೇಖರಣೆ ಆಗಲಿ ಇಳುವರಿ ಆಗಲಿ ಕಡಿಮೆ ಆಗಿಲ್ಲ. ಮತ್ತು ಆ ಹಾಲಿನ ಗುಣಮಟ್ಟನೂ ಸಹ ಅದೇ ರೀತಿ ಕಾಯ್ಕೊಂಡು ನಮ್ಮ ಹಾಲು ಉತ್ಪಾದಕರು ಏನು ಪ್ರತಿನಿತ್ಯ ನಮಗೆ ಹಾಲು ಹಾಕಿ ನಮಗೆ ಏನು ನಮ್ಮ ಸಂಸ್ಥೆಯನ್ನು ಹಾಗೂ ಸಂಘಗಳನ್ನು ಏನು ಬಲಾಢ್ಯನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ವಂದಿಸ್ತಾ ತಮ್ಮ ಏನು ಬೇಡಿಕೆಯನ್ನು ಇಟ್ಟಿದ್ದೀರಿ ಅದನ್ನು ಪೂರಕವಾಗಿ ಏನೇನು ತಮ್ಮಿಂದ ಸಹಕಾರಗಳನ್ನು ಬೇಕು ಅಂತ ನಮ್ಮ ನಿರ್ದೇಶಕರಿಗೂ ನಿಮಗೆ ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ನಿಮ್ಮ ಸಂಘಗಳು ಇನ್ನೂ ಏನು ಹೆಚ್ಚಿನದಾಗಿ ಬೆಳ್ಕೊಂಡು ಇದೇ ಹಾಲು ಶೇಖರಣೆ 2000 ಆಗಲಿ 3000 ಆಗಲಿ ನಿಮ್ಮ ಏನಿದೆ ವಹಿವಾಟು ಕೂಡ ಹೆಚ್ಚಿಗೆ ಆಗಲಿ ಅಂತ ಆಶಿಸ್ತಾ ನಿಮಗೆ ಇಲ್ಲಿ ಕರೆಸಿ ಎಲ್ಲ ಸನ್ಮಾನ ಮಾಡ್ಕೊಡಿ ಮತ್ತು ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೀರಿ. ನಮ್ಮ ನಿಮ್ಮೆಲ್ಲರಿಗೂ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಪುರಸ್ಕೃತರಾಗಿ ರಾಜ್ಯದಿಂದ ಆಯ್ಕೆಯಾಗಿರ್ತಕ್ಕಂಥ BG ಬಸವರಾಜಪ್ಪನವರು ಎಲ್ಲ ನಿರ್ದೇಶಕ ಮಿತ್ರರಿಗೆ ನಮ್ಮ ಗ್ರಾಮದ ವತಿಯಿಂದ, ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಏನು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಸನ್ಮಾನ ಸ್ವೀಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ಗ್ರಾಮದ ವತಿಯಿಂದ ಹಾಗೂ ಸಹಕಾರ ಸಂಘದ ವತಿಯಿಂದ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸಿ ನನ್ನ ವಂದನಾರ್ಪಣೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಸಹಕಾರ.
ಪ್ರತಾಪ್ ಒಂಚೂರು ಹಿಂದಕ್ಕೆ ಸರ್ಕೊಳ್ರಿ. ಹಾ, ಹಂಗೆ. ಹಾ, ಸಾಕು.
ಟವಲು.
ಮೂರ್ತಿ ಇಲ್ಲ ನೋಡು.
ಮಾತ ಪುಟ್ಟ ಪಟ ಹಾಕ್ಬಿಡಂಗಿಲ್ಲ.
ರೇಟ್ ಹಾಕಿದನ ಅಂತ ರೇಟ್ ಹಾಕಿದ.
ತಡ್ ತಡ್ ಅಣ್ಣ, ನೀವು ಮಾತಾಡ್ಬೇಡ್ರಿ. ತಡ್
ಗೋಡಪ್ಪ.
ಆ ಕಡೆ ತಿರುಗಬೇಕಪ್ಪ.
ಗಣಪತಿ ಸೆಕ್ರೆಟರಿ ಸಾಹೇಬ್ರನ್ನ.
ತಡ್ ತಡ್. ಹಾಂ.
ಏನು ಹೆಸರು ಕೂಡ?
ಯಾಕಮ್ಮ?
ನೀವೇನೋ.